ನಮಸ್ಕಾರ ನನ್ನ ಪ್ರೀತಿ ಕ ಜನತೆಗೆ ನಾವು ಮಾಡುವ ನಮಸ್ಕಾರಗಳು. Bike rider K thirty five. ಹಿಂದಿನ ವಿಡಿಯೋಗಳೆಲ್ಲ ನಾನು ನೋಡ್ತಿದ್ದೀನಿ, ಜಾಸ್ತಿ ರೆಸ್ಪಾನ್ಸ್ ಏನು ಬರ್ತಿಲ್ಲ. ನನ್ನ ಮಿಸ್ಟೇಕ್ ಏನಿದೆ ಅದನ್ನ ಹೇಳ್ರಿ, ನಾನು ತಿದ್ಕೊತೀನಿ. ಹಾಗೆ ಸಪೋರ್ಟ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸದು ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಈಗ ಬರ್ತಿರೋ ವೀಡಿಯೋದಲ್ಲಿ ಏನೇನು ಮಿಸ್ಟೇಕ್ ಐತೆ ಅಂತ ಹೇಳಿದ್ರೆ ಆ ಮಿಸ್ಟೇಕ್ನ ನೆಕ್ಸ್ಟ್ ಟೈಮ್ ಆ ಮಿಸ್ಟೇಕ್ನ ತಿದ್ಕೊಂಡು ಹೊಸ ಥರ ಪ್ರಯತ್ನ ಮಾಡ್ತೀನಿ. ಹಾಗೆ ಬೆಳೆ ಬೆಳೆಯೋಕ್ಕೆ ಎಲ್ಲ ನಿಮ್ಮ ಸಪೋರ್ಟ್ ಬೇಕು. ಈಗ ನಾವು ಇವತ್ತು ಹೊಸ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ಮಂತಿಗೆ ಒಂದು ಟೂ ಬ್ಲಾಗ್ಸ್ ಆದರೂ ನಾನು ಮಾಡಬೇಕಂತ ಇದು ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಬೇಕು. ಈಗ ಇವತ್ತು ಹೋಗ್ತಿದ್ದೀವಪ್ಪ ಅಂದರೆ ಪೌಡ್ ಪುರುಷ ನೆಲೆಸಿರೋಂಥ ಉಕ್ಕಡಗಾತ್ರಿಗೆ ಹೋಗ್ತಿದ್ದೀವಿ. ಅದು ಶಿವಮೊಗ್ಗದಿಂದ ಏನಿಲ್ಲ ಅಂದರೆ ಎಪ್ಪತ್ತೈದು ಕಿಲೋಮೀಟ್ರು, ದಾವಣಗೆರೆಯಿಂದ ನಲವತ್ತೈದು ಕಿಲೋಮೀಟ್ರು, ಹರಿಹರದಿಂದ ಇಪ್ಪತ್ತೇಳು. ಅನೇಕ ಬಸ್ಗಳು ಫೆಸಿಲಿಟಿ ಇದೆ ದೇವಸ್ಥಾನಕ್ಕೆ ಹೋಗ್ಬ ಹೋಗೋಕ್ಕೆ. ಅಲ್ಲಿ ನಾವು ಹೋಗಿ ಅಲ್ಲಿ ಏನಿದೆ ನೋಡ್ಕೊಂಬರೋಣ. ನನ್ನ ಪ್ರೀತಿ ಜನತೆ, ಹೋಗೋಣ ಬನ್ನಿ. ಈಗ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಐತೆ, ಹೋಗೋಣ ಬನ್ನಿ. ನಮಸ್ತೆ. ನೋಡಿದ್ರಲ್ಲ, ಹೀಗೆಲ್ಲ ಸ್ನಾನ ಆಯಿತು. ಈಗ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಉಕ್ಕಡಗಾತ್ರಿ ಅಜ್ಜನ ಕರಿಬಸಜ್ಜನ. ಬನ್ನಿ ಹೋಗೋಣಂತೆ. ಇಲ್ಲಿ ಇರೋಂಥದ್ದು ಇಲ್ಲೆಲ್ಲ ಥರ ಇದೇ ಇದೆ ಸಕೊಳಕ್ಕೆ, ಮತ್ತು ಇಲ್ಲೆಲ್ಲ ಸ್ನಾನ ಮಾಡೋಕೆ ಎಲ್ಲ ಥರ ವ್ಯವಸ್ಥೆ ಐತೆ. ಬನ್ನಿ ಮುಂದೆ ಹೋಗೋಣ, ಏನೇನಿದೆ ಅಂತ ನೋಡೋಣ. ಈಗ ಇಲ್ಲೆಲ್ಲ ಇದು ಇಳ್ದಾಕಿ ನಿಂಬೆಹಣ್ಣ ತುಳಿತಾರೆ ಕಾಲಾಗ. ಯಾವುದೇ ಕೆಟ್ಟ ಕೆಟ್ಟ ಶಕ್ತಿ ಮತ್ತು ಮಾಟ ಏನೇ ಇದ್ರೂ ಹೋಗ್ಲಿ ಅಂತೇಳಿ ಹಂಗೆ ತುಳಿತಾರಂತ. ನೋಡ್ತಿದ್ರಲ್ಲ, ಇದೇ ಅಜ್ಜನ ದೇವಸ್ಥಾನ. ಈ ಥರ ಇರುತ್ತೆ. ಅಂದ್ರೆ ಒಂದು ಸ್ವಲ್ಪ ನೀರು ಅವೆಲ್ಲ ಇಲ್ಲೆಲ್ಲ ಇದು ಮಾಡಿತ್ತು. ಅದು ಬಿಟ್ಟರೆ ಇದೆಲ್ಲ ಚೆನ್ನಾಗಿದೆ. ಈಗ ನಿಂಬೆಹಣ್ಣೆಲ್ಲ ತೊಳೆದಾರ, ಅದೆಲ್ಲ ಇದು ಮಾಡ್ತಾರೆ. ಹ್ಞೂ ನೋಡ್ತಿದ್ದೀರಲ್ಲ, ಇದೆಲ್ಲ ಹೂವು ಮತ್ತು ಹಣ್ಣು ಕಾಯಿ ಫಲಾರ ಸಿಗುತ್ತೆ ಇಲ್ಲಿ.
ಬಂದು ಭಕ್ತಾದಿಗಳಿಗೆಲ್ಲ ಇರೋಕೆ ರೂಮ್ಗಳು ಅವೆಲ್ಲ ಸೌಲಭ್ಯ ಐತೆ. ಆಹಾರ ಧಾನ್ಯಗಳು.
ಏನಪ್ಪ ಎಲ್ಲೆಲ್ಲಿ ಧಾರವಾಡ, ಹುಬ್ಬಳ್ಳಿ, ಮೈಸೂರು, ಬೆಂಗಳೂರು ಎಲ್ಲ ಬರ್ತೈತಿ.
ಅಂದರೆ ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ? ಹ್ಞೂ ಹ್ಞೂ ಹೌದು.
ಆಂಧ್ರದಿಂದ ಬರ್ತದೆ ಜನ, ಎಲ್ಲ ಕಡೆಯಿಂದನೂ ಬರ್ತದೆ ಜನ.
ಮತ್ತು ಮತ್ತೇನು ವಿಶೇಷತೆ
ವಿಶೇಷ ಅಂದ್ರೆ ಏನಂದ್ರೆ ಹೊಳೆ ಮುಳುಗದೈತಿ, ದೈವ ಪೀಠ ಎಲ್ಲ ಅವ ಅಜ್ಜನ ಬಿಡಿಸ್ತಾನೆ.
ತೋರಿಸ್ತಾರೆ?
ಯಾರು ಹೇಳೋದಂಗಿಲ್ಲ, ಕೇಳಂಗಿಲ್ಲ,
ಆರೋಗ್ಯದಾಗ ಏನೋ ಸಮಸ್ಯೆ ಇದ್ರೂ ಎಲ್ಲ ಅಜ್ಜನ.
ಎಲ್ಲ ಅವನ ಒಟ್ಟು ನಡ್ಕೊಂಬೇಕು.
ಹಾಂ ಹಾಂ ನಾವು ನಾವು ಹೆಂಗೆ ನಡ್ಕೊಂತೀವಿ ಹಂಗೆ ಪಡ್ಕೊಳೋದು.
ಕರೆಕ್ಟ್. ಹೌದು ಹೌದು ಹೌದು.
ಮತ್ತು ಈಗ ಇಲ್ಲಿ ಒಳಗೆ ಫಲಾರ ಅದನ್ನೆಲ್ಲ ಯಾಕೆ ಕೊಡ್ತಾರೆ ಅಜ್ಜರ?
ಒಳಗಂದ್ರೆ ಈ ಭಕ್ತಿಯಿಂದ ಆಗ್ತದೆ ಅದು.
ಅಂದರೆ ಅಜ್ಜಗ ನೈವೇದ್ಯ ಮಾಡ್ತಾರೆ.
ಹ್ಞೂ, ಹೌದು ಹೌದು.
ಹ್ಞೂ
ಮಟನ್ ಗಿಟನ್ ಏನು ಹಾಕಂಗಿಲ್ಲ ಹಚ್ಚಿಲ್ಲ.
ಹ್ಞೂ ಹೋಳಿಗೆ ಊಟ, ಸಿಹಿ ಊಟ.
ಹೋಳ್ಗೆ ಊಟ, ಸಿಹಿ ಊಟ, ಏಸು ಮಂದಿ ಉಣ್ಬೋದು.
ಹ್ಞೂ ಹ್ಞೂ
ಇಲ್ಲ ಅನುಕೂಲ ತೊಗೊಂಡು ನೀವು ದಾಸೋಹನ ಒಂದು ಬರ್ಸ್ಬೋದು, ಹಾಗೇನಿಲ್ಲ.
ಹ್ಞೂ ಹ್ಞೂ ಪ್ರಸಾದದ ಯಾವಾಗಲೂ ಇರುತ್ತಲ್ರಿ?
ಹಾಂ, ದಾಸೋಹ ಎರಡು ಹೊತ್ತೈತಿ
ಎರಡು ಎರಡು ಹೊತ್ತು ಐತೆ. ರಾತ್ರಿನೂ ಇರುತ್ತಾ?
ರಾತ್ರಿ.
ಅಮಾವಾಸ್ಯೆ ಹುಣ್ಣಿಮೆಗೆ ಜ್ವರ.
ಅಮಾಸೆ ಫುಲ್ ಒಬ್ಬನ ಕರ್ಕೊಂಡ್ ಬರ್ತೈತಿ ಅಮಾಸ್ಯಾಗ ಗುರಿಯಣ ಗಾಡಿ.
ಹಾಂ ಹಾಂ ಆ ನಿಂಬೆಹಣ್ಣು ಯಾಕೆ ತುಳಿಸ್ತಾರೆ ಅಜ್ಜರ?
ಇನ್ನೇನು ಮೈಕೆ ನೋವು, ಕಾಲು ಅರ್ಥ ಪಾಲು ಅರ್ಥ ಎಲ್ಲ ಅದಾವ.
ಎಲ್ಲ ಕಡಿಮೆ ಆಗುತ್ತೆ ಅಂತ ತುಳಿಸ್ತಾರೆ.
ಗಾಳಿ
ಅಂದ್ರೆ ಒಂದ್ಸರಿ ಇದೆಲ್ಲ ಮುಳುಗಿತ್ತಲ್ಲ ಸರ್ ಇಲ್ಲಿ?
ಯಾ ಯಾವ್ದು ಮುಳುಗಿ ನೋಡಿ ಮೇಲ ಬಂದು ಫೋನ್ನಾಗ ಏನಾರು ಮಾತಾಡ್ಬೋದು ಯಾರಿಗಾರ.
ಹಂಗಲ್ಲ ಹಂಗಲ್ಲ, ಅಂದ್ರೆ ಇಲ್ಲಿವರೆಗೆ ನೀರು ಬಂದಿತ್ತು.
ಬಂದು
ಹಾಂ ಹಾಂ ಅದೇ ಕೇಳಿದ್ದು. ಅಲ್ಲಿ ಮುಳುಗಿ ಮುಳುಗಿಲ್ಲ ಎಂದು.
ಅವು ಹೇಳ್ತಾರೆ ಟಿ ವಿ ನಿಂಬುತ್ತಾರೆ, ಏನಾರು ಒಂದು ಹೇಳ್ತಾರೆ ಅವ್ರು.
ಹ್ಞೂ ಹಾಂ ಸರಿ ಅಜ್ಜರ, ಈಗ ನಾವೆಲ್ಲರೂ ಹೋಗ್ತಿದ್ದೀವಿ, ಬರ್ರಿ ನೀವು ಹೋಗೋಣ ಅಂತ. ಇಲ್ಲೇ ಈಗ ಇಲ್ಲಿ ನಾಗಪ್ಪಜ್ಜಂದು ದೇವಸ್ಥಾನದಿಂದ ಹಿಂಗೆ ಈ ಕಡೆ ಬರ್ಬೇಕು, ಹಂಗೆ ಈ ಕಡೆ ಸೈಡ್ ಹಿಂಗೆ ಹೋಗ್ಬೇಕು. ಮೇನ್ ದಾರಿನೇ ಇದೆ. ಇದೆಲ್ಲ ಈ ಥರ ಐತೆ. ಊಟದ ಇಲ್ಲೆಲ್ಲ ಹಿಂಗೆ ಐತೆ, ಈ ಥರ ಐತೆ ಊಟದ್ದು. ಪ್ರತಿನಿತ್ಯ ದಾಸೋಹ ನಡೀತತೆ ಇಲ್ಲಿ.
ನೋಡ್ತಿದ್ರಲ್ಲ, ಇದು ಬೆಳ್ಳೋಡಿ ಕಾಳಿ ಬೆಳ್ಳೋಡಿ ಅಂತ ಒಂದು ಗ್ರಾಮದಾಗ ಕಾಳಿ ಟಗರು ಐತಲ್ಲ, ಅದು ಫುಲ್ ಫೇಮಸ್ ಆಗಿರೋಂಥ ಟಗರು. ಅದಕ್ಕೆ ಎಷ್ಟು ಚಂದ ಇದು ಮಾಡ್ಯಾರ. ಇನ್ನೂ ಉದ್ಘಾಟನೆ ಆಗಿಲ್ಲ, ಹಂಗಾಗಿ ಅದು ಒಳಗೆ ಪ್ರತಿ ಇದು ಪ್ರತಿಮೆ ಐತೆ ನೋಡ. ಓಪನ್ ಆದಾಗ ಬರೋಣಂತ, ಪ್ರತಿಮೆ ನೋಡೋಣ ತೋರಿಸ್ತೀನಿ ಅಂತ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನಂದು ಕುಡ್ಗಾತ್ರಿಗೆ ಹೋಗಿದ್ವಿ. ನನ್ನ ಕೈನದ್ದ ಗರ್ಭಗುಡಿ ಹತ್ರ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವರು ಬಿಡಲಿಲ್ಲ. ಅಂದರೆ ಫೈನ್ ದಂಡ ಹಾಕ್ತಾರಂತ, ಫೈನ್ ಹಾಕ್ತಾರಂತ ಐದು ಸಾವಿರ ರೂಪಾಯಿ. ಅದಕ್ಕೆ ನಾನು ಆದಷ್ಟು ನನ್ನ ಕೈಗೆ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಬಂದಿನಿ. ಈಗ ಇದು ಬೆಳ್ಳೋಡಿ ಕಾಳಿ ಅಂತ ಇತ್ತಲ್ಲ ಟಗರು, ಅದು ನೋಡೋಕೆ ಬಂದಿದ್ವಿ. ಅಲ್ಲಿ ನೋಡ್ತಿದ್ರಲ್ಲ ಅದೇ. ಇದು ಎಲ್ಲಿ ಬರ್ತೈತಪ್ಪ ಅಂದರೆ ಹರಿಹರ ಮತ್ತು ಶಿವಮೊಗ್ಗ ರೋಡ್ ಸೈಡ್ ಬರುತ್ತೆ. ಆಯಿತು, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಸಿಗೋಣಂತೆ ಮುಂದಿನ ಕಂಟೆಂಟ್. ಜೈ ಶ್ರೀರಾಮ್.